Hi friends, welcome back to my channel. ಎಲ್ಲರಿಗೂ vlogs with Gagana Kannadathi ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿದ್ದೀನಿ ನಾಗಮಂಗ್ಲದಲ್ಲಿ, ಅಲ್ಲಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ನಿನ್ನೆ ಬಂದೆ ಇಲ್ಲಿಗೆ, ಸೊ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಇನ್ನೇನು ಹೊರಡ್ತೀವಿ, ಸೊ ಅದಕ್ಕೋಸ್ಕರ ಒಂದು ವ್ಲಾಗ್ ಮಾಡೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನಿಲ್ಲಿ ಹೊಲಕ್ಕೆ ಬಂದಿದ್ದೀನಿ. ನಾನು ಸುಮಾರು ಸಲ ಇಲ್ಲಿ ವೀಡಿಯೋಸ್ ಎಲ್ಲ ಮಾಡಿದ್ದೀನಿ. ನೀವು ನನ್ನ ರೆಗ್ಯುಲರ್ ವ್ಯೂವರ್ಸ್ ಆದರೆ ನೀವು ನೋಡ್ಬೋದು. ಸುಮಾರು ಸಲ ನಾನು ಇಲ್ಲಿಗೆ ಬಂದಾಗೆಲ್ಲ ವ್ಲಾಗ್ಗಳು ಮಾಡಿದ್ದೀನಿ. ಅದ್ಯಾವುದು ನೋಡಿಲ್ಲ ಅಂದರೆ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗೊಮ್ಮೆ ಚೆಕ್ ಮಾಡ್ಕೊಳ್ಳಿ. ಹೊಲಕ್ಕೆ ಬಂದಿದ್ದೀನಿ ನಾನು. ಇದೆಲ್ಲ ತೊಗರಿ ಗಿಡ, ನೀವೇನು ನೋಡ್ತಿದ್ದೀರ ಎಲ್ಲ ತೊಗರಿ ಗಿಡ. ಅವರೆ ಗಿಡನೂ ಇದೆ, ತೋರಿಸ್ತೀನಿ. ತುಂಬ ಜನ ನನ್ನ ಹಳ್ಳಿ ವ್ಲಾಗ್ಸ್ನೆಲ್ಲ ಇಷ್ಟಪಡ್ತೀರಾ, ಸೊ ಅವ್ರಿಗೋಸ್ಕರ ಮಾಡ್ತಿದ್ದೀನಿ. ಇದೇನು ನೋಡ್ತಿದ್ದೀರಾ, ಇದು ಅವರೆಕಾಯಿ ಗಿಡ. ಅಲ್ಲಿ ಜೋಳ ಹಾಕಿದ್ದಾರೆ, ರಾಗಿ ಹಾಕಿದ್ದಾರೆ, ಅದೆಲ್ಲ ತೋರಿಸ್ತೀನಿ ಆಮೇಲೆ ನಾನು. ಇದೆಲ್ಲ ಅವರೆಕಾಯಿ ಗಿಡ. ಅಲ್ಲಿ ಹಿಂದೆ ನೋಡ್ತಾ ಇರೋದು ನೀವು ಕೆರೆ. ಈಗ ಸಂಜೆ ಆಗಲೇ 5 o'clock ಆಗಿದೆ. ಈಗ ಹೊರಡಬೇಕು ನಾವು ರಿಟರ್ನ್ ಬ್ಯಾಂಗ್ಳೂರಿಗೆ. ಸೊ ಹಾಗಾಗಿ ಒಂದು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನೆನ್ನೆನೇ ಬಂದೆ. ನಾನು ನಿನ್ನೆ ಬಂದೆ, ಬಸ್ಗಳಿಲ್ಲ. ನನ್ನ ಕತೆ ನಾನು ಹೇಗೆ ಬಂದೆ ಅಂತ ಕೇಳಿಬಿಟ್ರೆ ನೀವು ಅಷ್ಟು ಕಷ್ಟ ಆಯಿತು ನೆನ್ನೆ ಬರೋದು. ಬಸ್ಗಳು ಬೇರೆ ಇರಲಿಲ್ಲ. ಬೆಂಗಳೂರಿಂದ ಯಡಿಯೂರ್ವರೆಗೂ ಪ್ರೈವೇಟ್ ಬಸ್ಸಲ್ಲಿ ಬಂದೆ. ಅಲ್ಲಿಂದ ಬೆಳ್ಳೂರು ಕ್ರಾಸಿಗೆ ಆಟೋದಲ್ಲಿ ಬಂದೆ. ಅಲ್ಲಿಂದ ಬಂದು ಹಸ್ಬೆಂಡ್ ಪಿಕಪ್ ಮಾಡಿದ್ರು. ಸೊ ಟಿಕೆಟು ಅಷ್ಟೇ ಡಬಲ್ಲು, ಯಡಿಯೂರಿಗೆ 150 ಚಾರ್ಜ್ ಮಾಡಿದ್ರು. ಇನ್ನೊಬ್ಬರು ನನಗೆ ಆಟೋದಲ್ಲಿ ಸಿಕ್ಕಿದ್ರು. ಅವರು ಬೆಂಗಳೂರಿಂದ ಟೆಂಪೋದಲ್ಲಿ ಬಂದ್ರಂತೆ. ಅವರಿಗೆ 250 ರುಪೀಸ್ ಒಂದು ಟಿಕೆಟು, 250 ರೂಪಾಯಿ ಹಂಗೆ ಇಸ್ಕೊಂಡಿದ್ದಾರೆ. ಒಳ್ಳೆ ಸೀಸನ್ ಇವ್ರಿಗೆ ದುಡ್ಕೊಳ್ಳೋಕ್ಕೆ, ಬಸ್ಗಳಿಲ್ಲದೆ ಇರೋದ್ರಿಂದ ಚೆನ್ನಾಗಿ ಸುಲಿಗೆ ಮಾಡ್ತಾರೆ ಅಂತಲೇ ಅನ್ಬೋದು. ಬಟ್ ನಮಗೂ ಅವಶ್ಯಕತೆ ಇರುತ್ತೆ, ಬರಲೇಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ಬರ್ತೀವಿ, ಏನು ಮಾಡೋಕ್ಕಾಗಲ್ಲ. ಬಸ್ಗಳು ಯಾವಾಗ ಬಿಡ್ತಾರೆ ಏನೋ ಗೊತ್ತಿಲ್ಲ. ತುಂಬ ಜನಕ್ಕೆ ಆದರೆ ತುಂಬ ಕಷ್ಟ ಆಗ್ತಿದೆ ಎಲ್ಲರಿಗೂ ಅಷ್ಟೇ. ತುಂಬ ಜನ ಪರದಾಡ್ತಾ ಇದ್ದಾರೆ ಅಂತಲೇ ಅನ್ಬೋದು. ಅಲ್ಲಿ ಕೆಲ್ಸಕ್ಕೆ ಹೋಗೋರ್ಗೂ ಅಷ್ಟೇ, ತುಂಬ ದೂರ ದೂರ ಕೆಲ್ಸಕ್ಕೆ ಹೋಗ್ತಾರೆ. ಸಖತ್ ತುಂಬ ಅಂದರೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಇದನ್ನೇ ಅಡ್ವಾಂಟೇಜಾಗಿ ತೊಗೊಂಡು ಕ್ಯಾಬ್ ಅವರು, ಆಟೋದವರು ಮತ್ತು ಪ್ರೈವೇಟ್ ಬಸ್ ಅವರೆಲ್ಲ ಸಿಕ್ಕಾಪಟ್ಟೆ ರೇಟು, ಅವ್ರಿಗೆ ಬಾಯಿಗೆ ಬಂದಿದ್ದ ರೇಟು ಡಬಲ್ಲು ತ್ರಿಬಲ್ಲು ತೊಗೊತಿದ್ದಾರೆ. ಇದರಿಂದ ಏನು ಒಂದು ಅವರು ನಾನು ಆವಾಗಲೇ ಹೇಳ್ತಾ ಇದ್ದಲ್ಲ, ಒಂದು 5-10 ರೂಪಾಯಿ ಒಂದು 5 ಬೇಡ, ಒಂದು 10-20 ರೂಪಾಯಿ ಜಾಸ್ತಿ ಮಾಡಲಿ ಪರವಾಗಿಲ್ಲ, ಒಂದು 50 ರೂಪಾಯಿ ಜಾಸ್ತಿ ಆದರೂ ಕೊಡೋಣ. ನಮಗೂ ಸಮಯ ಇರುತ್ತೆ, ಹೋಗಲೇಬೇಕಾಗಿರುತ್ತೆ, ಅವ್ರಿಗೂ ದುಡಿಮೆ ಆಗಬೇಕು, ದುಡ್ಕೊಳ್ಳಿ. ಬಟ್ ಅದು ಬಿಟ್ಟು ಡಬಲ್ಲು ತ್ರಿಬಲ್ಲು ತೊಗೊಂಡ್ರೆ ಇದು ಸರಿ ಅನ್ಸಲ್ಲ ಅಲ್ವಾ? ಸೊ ಏನು ಮಾಡೋಕ್ಕಾಗಲ್ಲ, ಬಂದ್ಬಿಟ್ಟಿದ್ದೀನಿ ಅಂತ ಬಂದಿದ್ದಷ್ಟೆ. ಅಂದರೆ ತುಂಬ ಎಲ್ಲರಿಗೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾಯಿದೆ. ಏನಾರ ಎಮರ್ಜೆನ್ಸಿ ಇತ್ತು ಅಂದರೆ ಪಾಪ ಅವ್ರ ಕತೆ ಗೋವಿಂದ ಅಂತಲೇ ಅನ್ಬೋದು. ಇದು ಬಂದು ಕೋಸು, ಕೋಸಿಗೆ ನಾಟಿ ಮಾಡಿದ್ದಾರೆ. ಇದು ಅಷ್ಟೇ, ಫುಲ್ಲು ಎಲ್ಲ ಡ್ರಿಪ್ ಹಾಕ್ಬಿಟ್ಟಿದ್ದಾರೆ. ರಾಗಿ ತೋರಿಸ್ತೀನಿ ಬನ್ನಿ. ಇಲ್ಲಿ ಎಲ್ಲರೂ ಇಷ್ಟೇ ತರಕಾರಿಗಳು ಬೆಳೀತಾರೆ. ನಮ್ಮ ಸೈಡ್ ಹಂಗೆ ಅಡಿಕೆ ಭತ್ತಾನೆ ತುಂಬಾ ಕಡಿಮೆ ಇಲ್ಲಿ. ಇಲ್ಲಿ ನೋಡ್ತಿದ್ದೀರಲ್ಲ, ಇದು ರಾಗಿ, ಈಗಿನ ಹಸ್ರಿಗಿದೆ, ಈಗಿನ ತೆನೆ ಕಟ್ತಾ ಇದೆ. ಇದು ರಾಗಿ. ಇದು ಜೋಳ, ಜೋಳದ ಮಧ್ಯೆ ಜೋಳ ಅಷ್ಟೊಂದಿಲ್ಲ, ಜೋಳದ ಮಧ್ಯೆ ಅವರೆಕಾಯಿ ಹಾಕಿದ್ದಾರೆ. ಎಣ್ಣೀರು ಕುಡಿಬೇಕೀಗ, ಎಣ್ಣೀರು ಕುಡಿಯೋಕೆ ಹೋಗೋಣ ಬನ್ನಿ ನೀವು ನನ್ನ ಜೊತೆ. ಬೆಂಗಳೂರಲ್ಲಿದ್ದಾಗ ಮಿಸ್ ಮಾಡ್ಕೊತೀವಿ ಇವೆಲ್ಲ, ಬಟ್ ಊರಿಗೆ ಬಂದಾಗ ಯಾವುದನ್ನೂ ಮಿಸ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಸೊ ಎಲ್ಲ ರೀತಿಯೂ ಅನುಭವ ಇರಬೇಕಲ್ವಾ, ಸೊ ಅದಕ್ಕೋಸ್ಕರ. ಇನ್ನೂ ಏನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತೀರಾ, ದಯವಿಟ್ಟು ಹೋಗಿ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮತ್ತು ಎಲ್ಲ ನಾನು ಸುಮಾರು ವೀಡಿಯೋಸ್ ಹಾಕಿದ್ದೀನಿ. ಹಾಗೆ ನನ್ನ ಚಾನಲ್ಲು 1 ಇಯರ್ ಆಯಿತು ನನ್ನ ಚಾನಲ್ ಸ್ಟಾರ್ಟ್ ಆಗಿ ಡಿಸೆಂಬರ್ 12ಗೆ. ಸೊ ನಾನು ತುಂಬ ವೀಡಿಯೋಸ್ ಹಾಕಿದ್ದೀನಿ, ಎಲ್ಲ ವೀಡಿಯೋಸು ಕೂಡ ವಾಚ್ ಮಾಡಿ. ಬನ್ನಿ ಈಗ ಹೋಗೋಣ ಎಣ್ಣೀರು ಕುಡಿಯೋಕ್ಕೆ.
ಬಾ ಬಾಯ್ತ ಬಾ.
ಇಲ್ಲಿ ನೋಡಂಟಿ,
ಕಿವಿ ಕಿವಿ ಕಿವಿ.
ಈಗ ಕೆಂಪು ಬಟ್ಟೆ ಹಾಕೊಂಡಿದ್ದೀನಿ.
ಹ್ಞೂ.
ಈಗ ನೋಡಿದ್ರಲ್ಲ, ಅವ್ರು ನಮ್ಮ ಚಿಕ್ಕತ್ತೆ, ಅವ್ರ ಮನೆಗೆ ನಾವು ಬಂದಿರೋದು. ಇಲ್ಲಿ ನೋಡಿ ನನ್ನ ಹಿಂದೆಗಡೆ ಕೆರೆ ಫುಲ್ ತುಂಬಿ ಮೇಲ್ ಬಂದಿದೆ ನೀರು, ಚೆನ್ನಾಗಿ ಕಾಣತ್ತಲ್ಲ. ಅದು ಆ್ಯಕ್ಚುಲಿ ಅಲ್ಲಿ ಕೆಳಗಿರುತ್ತೆ. ಈಗ ನೀರು ತುಂಬ ಚಾನಲಲ್ಲೆಲ್ಲ ನೀರು ಬಿಟ್ಟಿರ್ತಾರಲ್ಲ, ಫುಲ್ ಕೆರೆ ತುಂಬಿಕೊಂಡಿದೆ.
ಮರ ಕೂಡ್ತವೆ 15 ಮರ.
ಇದ್ರೊಳಗೆ ಅರ್ಧ ಅರ್ಧ ಅಲ್ವಾ?
ಕತ್ಲೆ ಆಯ್ತದ, ಲೈಟ್ ಚೆನ್ನಾಗಿಲ್ಲ ಅಂತ.
ಏನು ಹೈವೇಲಿ ಸಮಸ್ಯೆ ಇಲ್ಲ, ಹೈವೇ ಅಲ್ವಾ? ನಮ್ಮ ರೋಡ್ ಥರ ಆದರೆ ಸಮಸ್ಯೆ.
ಕಾಯಿ ದೊಡ್ಡ ಕಟ್ಟದ. ಸಾಕು ಅಷ್ಟೇ.
ಕಾಯಿ.
ಇಲ್ಲ ಇಲ್ಲ, ನಮ್ಮಷ್ಟು ಕಾಯಾಗಿಲ್ಲ ಅಲ್ಲಿ.
ಇಲ್ಲ ಇಲ್ಲ.
ಇದು ನೋಡಲ್ಲಿ, ಚೆನ್ನಾಗೈತೆ.
ನಡಿ ಹಂಗೆ.
ಇದೇನ್ ನೋಡ್ತಿದ್ದೀರಾ? ಇದು ಈರುಳ್ಳಿ ಸಸಿ, ಈಗ ಹಾಕಿರೋದು ಈರುಳ್ಳಿನ. ನಾನು ಆಗ್ಲೇ ಸುಮಾರು ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಇದನ್ನ. ಇದು ಬಂದು ಬಜ್ಜಿ ಮೆಣಸಿನ್ಕಾಯಿ ಗಿಡ. ಇದೇ ನೋಡ್ತಿದ್ದೀರಾ, ಇದು ಹಸಿ ಮೆಣಸಿನ್ಕಾಯಿ ಗಿಡ. ಚೆನ್ನಾಗಿ ಕಾಯಿ ಬಿಟ್ಟಿದೆ, ನೋಡ್ತಾ ಇರ್ಬೋದು ನೀವು. ಗಿಡ ತುಂಬ ಈ ರೀತಿ ಮೆಣಸಿನ್ಕಾಯಿ ಬಿಟ್ಟಿದ್ದಾವೆ. ಇಲ್ಲೆಲ್ಲ ಈ ರೀತಿ ತರಕಾರಿನೇ ತುಂಬ ಬೆಳೀತಾರೆ. ತೊಗರಿ, ಅವರೆ, ಹುರುಳಿಕಾಳು, ಮೆಣಸಿನ್ಕಾಯಿ, ಬಜ್ಜಿ ಮೆಣಸಿನ್ಕಾಯಿ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಪ್ರತಿಯೊಂದು ಬೆಳ್ಕೊತಾರೆ. ಇಲ್ಲಿ ಎದುರುಗಡೆ ನೋಡ್ತಾ ಇರೋದು ಬಂದು ತೊಗರಿ ಗಿಡ, ತೊಗರಿಕಾಯಿ. ತೊಗರಿಕಾಯಿ ಗಿಡ ಪೂರ್ತಿ ಇದು. ಇದ್ರ ಹಿಂದೆಗಡೆನೆ ಕೆರೆ ಬರುತ್ತೆ, ನೀವಲ್ಲಿ ನೋಡ್ತಿದ್ದೀರಲ್ಲ ಅದು ಕೆರೆ. ಇದು ಪೂರ್ತಿ ಹಸಿಮೆಣಸಿನ್ಕಾಯಿ ಗಿಡನೇ. ಈ ರೀತಿ ಹನಿ ನೀರಾವರಿ ಮಾಡಿರ್ತಾರೆ, ಡ್ರಿಪ್ ಮಾಡಿಸ್ಬಿಟ್ಟಿರ್ತಾರೆ. ಆವಾಗ ನೀರು ಕೂಡ ವೇಸ್ಟ್ ಆಗಲ್ಲ ಈ ರೀತಿ ಮಾಡಿಸೋದ್ರಿಂದ. ನೆಲನೂ ಯಾವಾಗಲೂ ಹಸಿಯಾಗಿರುತ್ತೆ.
ವಾಲ ಬೋಣ ಗಾಡಿ ಗಾಡಿ ಎಷ್ಟು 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 ಲೀಟ್ರ್ ಕೊಡುವ? ಒಂಚೂರು, ಒಂದೇ ಒಂಚೂರು ಮೇಕೆತ್ತಿ. ಆ ಕಡೆ ಆ ಕಡೆ ಆ ಕಡೆ ಮೇಕೆತ್ತಿ ಅದ. ಆ ಕಡೆ ಆ ಕಡೆ ಒಂಚೂರು ಹೈಡ್ರಾಲಿಕ್ ಬೇಡ ಬಿಡಿ, ಬತ್ತೈತೆ ಬಿಡಿ, ಬತ್ತೈತೆ. ಸ್ಟೇರಿಂಗ್ ತಿರುಗಿಸ್ಕೊಳ್ಳಿ. ಓ.
ಈಗ ನಾನು ಟ್ರ್ಯಾಕ್ಟ್ರು ಹೆಂಗೆ ಓಡಿಸೋದು ಅಂತ ಟ್ರೈನಿಂಗ್ ತಗೋತಾ ಇದ್ದೀನಿ.
ಹ್ಞೂ, ಜೋರಾಗಿ ಕೆಳಗೆ ಕಳ್ಸು. ಹಾಂ, ಸಾಕು ಸಾಕು, ಜಾಸ್ತಿ ಬೇಡ, ಎಳಿ ಕಳ್ಸು. ಸ್ವಲ್ಪ ಕಳ್ಸು, ಸ್ವಲ್ಪ ಸ್ವಲ್ಪ. ಹಾಂ, ಸಾಕು, ಹಂಗೆ ಇರು, ಹಂಗೆ ಇರು, ಸಾಕು, ಹಂಗೆ ಇರು. ಮಾಡಿದನಾ?
ಓ ಆಯ್ತು, ಮಕ ಕಾಣ್ತಾ ಇಲ್ಲ.
ಕ್ಲಚ್ ಎಳಿ ಕಳ್ಸು.
ಇತ್ಲ ಇತ್ಲಾಗ ತಿರುಗಲ್ಲ, ಇತ್ಲಾಗೆ ಬನ್ನಿ
ಹಾಂ, ಸಾಕು, ಕ್ಲಚ್ ಅಲ್ಮೋ, ಕ್ಲಚ್ ಸಾಕು, ಅದು.
ಬನ್ನಿ.
ಹಾಂ, ಅಷ್ಟೇ. ಓ, ಸ್ವಲ್ಪ
ಅದು ಅದಿಂದ್ಕೊಂಡು ಇಟ್ಕೊಳ್ಳಿ ಸಾಕು.
ಹಾಂ, ಅಷ್ಟೇ. ಬ್ರೇಕ್ ಇತ್ತ ಒಳಗಡೆ, ಬ್ರೇಕ್ ಅದು.
ಏನು ಹಾಕ್ ಮಾಡ್ಬೇಡಿ, ತಿರ್ಗಾ ಬಿಡ್ಬೇಡಿ
ಹಂಗೆ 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 ಇರು.
ಬಿಡ್ಬೇಡಿ.
ಹಂಗೆ ಇರು.
ಫುಲ್ ಫುಲ್ ತುಂಡಿದೆ ಕ್ಲಚ್ಚು. ಹ್ಞೂ ಅಷ್ಟೇ, ಹ್ಞೂ ಅಷ್ಟೇ.
Welcome back friends. ನಾನೀಗ ಬೆಂಗಳೂರಿಗೆ ಬಂದಿದ್ದೀನಿ ನಮ್ಮ ಮನೆಗೆ. ಈಗ 8:30ಗೆ ಬಂದಿದ್ದೀವಿ. ಇದೊಂದು ಚಿಕ್ಕ ವ್ಲಾಗು, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಈಗ ಊಟಕ್ಕೆ ರೈಸ್ ಇಟ್ಟಿದ್ದೀನಿ, ಸಾಂಬಾರಿದೆ. ಸೊ ಸಾಂಬಾರು ಬಿಸಿ ಮಾಡಿದ್ದೀನಿ, ರೈಸ್ ಇಟ್ಟಿದ್ದೀನಿ. ಈಗ ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ಇದೊಂದು ಚಿಕ್ಕ ಸಣ್ಣ ವ್ಲಾಗ್ ಮಾಡಿದ್ದೀನಿ ಅಷ್ಟೇ ನಾನು. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಳ್ಳಿ ವಿಡಿಯೋಗಳು ಒಂದು 2-3 ಇದೆ, ಅದು ಲಿಂಕು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಹೋಗಿ ಚೆಕ್ ಮಾಡಿ, ವಿಡಿಯೋಗಳನ್ನ ನೋಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಹೀಗೆ. Thank you so much, thank you for watching.